ತೆಗೆದಿದ್ದೇನದ ಅಲ್ಲಿ ಗಾಡ್ಯಾಗ ಇಟ್ಟು ಬಂದಾರ ಅವ್ರು ಹರಿಯರ್ ಮಾಡಿ.
ಹಲೋ, ಓದ್ರಿ ನೀವು, ಓದ್ರಿ ಹೇಳ್ತೀನಿ.
ಏ ಓದ್ರಿ ಏ ಬರಲಿ, ಅವ್ ಬರ್ದ ಅಕ್ಷರ ತಿಳಿಯಲ್ರಿ ನಂಗೆ.
ಪ್ರಶ್ನೆ ಓದ್ರಿ ನೀವು, ಪ್ರಶ್ನೆ ಓದ್ರಿ, ನಾ ಬುಕ್ಕ ಓದ್ತನ.
ಬಾರಪ್ಪ ಅಂತ ಬರ್ತಾನೆ. ನಿನ್ನ ಅಕ್ಷರ
ಪ್ರಶ್ನೆ ಓದ್ರಿ ನೀವು.
ಅವ್ರ ಶಾಲೆಗೆ ಮಾತಾಡೋದ
ಲಕ್ಕಪ್ಪರಾಯನು ಮಾಡಿದ ಏನುಗಳು ಸುತ್ತ ನಾಡಿನ ಮೇಲೆ ಪಸರಿಸಿ ಜನರ ಮನಸ್ಸು ಪರಿವರ್ತನೆಯಾಗಿ ಯಾವ ಸಿದ್ಧನ ಕಡೆಗೆ ಬರತೊಡಗಿದರು?
ಲಕ್ಕಪ್ಪರಾಯ ಮಾಡಿದ ಪವಾಡಗಳು.
ಓದ್ರಿ ನಂಬರ್.
ಲಕ್ಕಪ್ಪರಾಯನ ಲಕ್ಕಪ್ಪರಾಯನು ಮಾಡಿದ ಪವಾಡಗಳು ಮಾಡಿದ ಪವಾಡಗಳು
ಸುತ್ತ ನಾಡಿನ ಮೇಲೆ ಬಸ
ಸುತ್ತಾಡಿ ಸುತ್ತಾಡಿನ ಮೇಲೆ ಸುತ್ತ ನಾಡಿನ ಮೇಲೆ
ಸುತ್ತ ನಾಡಿನ ಮೇಲೆ
ಪಸರಿಸುತ್ತ
ಪಸರಿಸಿ
ಪಸರಿಸಿ ಜನರ
ಜನರ
ಮನಸ್ಸು
ಮನಸ್ಸು
ಜನರ ಮನಸ್ಸು ಪರಿವರ್ತನೆಯಾಗಿ
ಪರಿವರ್ತನೆ ಲಕ್ಕಪ್ಪ ಸಿದ್ಧನಿಗೆ
ಲಕ್ಕಪ್ಪ ಸಿದ್ಧನ ಕಡೆಗೆ ಬರತೊಡಗಿತು. ಅಡ್ಡಿ ಬರೋಬ್ಬರ.
ಬರೀ ಭಾಳ
ಪೇಜ್ ನಂಬರ ಒಂದು ನೂರ ಮೂವತ್ತೆರಡು.
ಮೂವತ್ತೆರಡು
ಹಾಲು ಮತದಲ್ಲಿ ಮಳೆ ತರಿಸಿದ ಕುರುಬರು ಅನ್ನತಕ್ಕಂಥ ಪುಸ್ತಕದೊಳಗೆ
ಮಳೆ ತರಿಸಿದ.
ಮಾಡಿದಂಗ.
ಪ್ರಶ್ನೆ ಮಾಡ್ಯಾರ್ರಿ ಕುಂಬಾರ ಅವರು.
ಮೈಕ್.
ನಿಮ್ದೊಂದು ಕೊಡ್ರಿ.
ಹಲೋ,
ಅಗದಿ ಓಲ್ಡ್ ಬುಕ್ನಾಗ ಮಾಡ್ಯಾರ ನೋಡ್ತಾನ ಒಬ್ಬರು.
ಬೋಲ್ಡ್ ಬೋಲ್ಡ್ ಬುಕ್ ಇಲ್ರಿ, ನಾವೆಲ್ಲ ಬಸ್ ಸ್ಟ್ಯಾಂಡ್ನಾಗ ಅಡ್ಡಾಡ ಅವ್ರು ಬಸ್ ಸ್ಟ್ಯಾಂಡ್ ಬುಕ್ ಇರ್ತಾರ ಅವ್ರಿ. ಇಲ್ಲಿದ್ರಿ, ಇಲ್ಲ ಸರ್ ಪ್ರಶ್ನೆ ಇಲ್ಲಿ.
ಓದ್ ಪ್ರಶ್ನೆ ಓದ್ನಿ.
ಬುಳ್ಳೋಗಿ ಸಿದ್ಧನು ಆ ಯಾರ ಅಪ್ಪನಿಗೆ ಆಶೀರ್ವಾದ ಮಾಡಿದಾಗ ಎದರ ಮನಸ್ಸು ಪರಿವರ್ತನೆ ಆಯಿತು ಅಂತ ಬರ್ದೇವ್ರಿ.
ಬಳ್ಳೋಗಿ ಸಿದ್ಧನು ಸರಿ, ನಾ ಓದ್ತೀನಿ.
ನಿಂದ್ರ ನಿಂದ್ರ ಓದ್ಲಿ ಅವ್ರು ನಿಂದ್ರ.
ಪಾಯಿಂಟ್ ಇಲ್ರಿ ಸರ್, ಪಾಯಿಂಟ್ ಇಲ್ರಿ, ಆಗ ಐತಿಲ್ರಿ.
ಪಾಯಿಂಟ್ ಅದ ಹಾಗೆ.
ಹಾ, ಮತ್ತೆ ಪಾಯಿಂಟ್ ಇಲ್ಲ ಐತ್ರಿ.
ಬಳ್ಳೋಗಿ ಸಿದ್ಧನು ಆ ನಾಗಪ್ಪನಿಗೆ ಆಶೀರ್ವಾದ ಮಾಡಿದಾಗ ಅದರ ಮನಸ್ಸು ಪರಿವರ್ತನೆ ಆಯಿತು.
ಪರಿವರ್ತನೆ ಆಯ್ತ್ರಿ ಸರ್. ಇಲ್ಲಿ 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 ಪಾಯಿಂಟ್ ಎಲ್ಲಿ ಐತ್ರಿ?
ಸರಿ, ಹೇಳ್ತೀನಿ ತಡ್ರಿ. ಇಲ್ಲ ತಡ್ರಿ, ನಾ ಅದನ್ನ ಹೇಳ್ತೀನಿ
ಇಲ್ಲಿ ಐತ್ರಿ ಪಾಯಿಂಟ್.
ಲಾಸ್ಟ್ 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 ಕೊಡ್ತೀನಿ.
ತಡ್ರಿಲ್ಲ.
ಲಾಸ್ಟಿಗೆ ಅಲ್ರಿ, ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇರ್ಬೇಕಂದ್ರ ಅವ್ರು ಚೆಕ್ ಮಾಡ್ತಾರಲ್ರಿ.
ಫಸ್ಟ್ಗೆ ಆಗೈತೆ ಎರಡು ನೂರ ಎಂಬತ್ತು.
ತೊಂಬತ್ನಾಲ್ಕು.
ದಯವಿಟ್ಟು ಹಾಲು ಮತದಲ್ಲಿ ಇನ್ನಿತರಲ್ಲಿ ವಿವಿಧ ರೂಪ ಧರಿಸಿದವರು ಭಾಗ ಎರಡು ಇದ್ರೊಳಗ ಪ್ರಶ್ನೆ ಹಾಕ್ಯಾರ ಇವ್ರ ಕರೆ.
ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇಲ್ಲ.
ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಇಲ್ಲ, ಫಸ್ಟ್ ಫುಲ್ ಪಾಯಿಂಟ್ ಇಲ್ಲ, ಆಗ ಐತಿ ಮೊದಲಲ್ಲಿ ಶಬ್ದ.
ಆಗೋಲ್ರಿ ಅದು. ಇಲ್ಲಿ ನೋಡ್ರಿ, ಆಗ ಶಬ್ದ ಐತ್ರಿ ಇಲ್ಲಿ. ಅದು ಆಗ
ಸಾಹೇಬ ನಾ ಹೇಳುದ್ ಕೇಳಿಲ್ಲ, ಆಗ ಇರಬಾರದ ಅಲ್ಲಿ.
ಇರಬಾರ್ದು.
ಆಗ ಇರ್ಲಿಲ್ಲ ಅಂದ್ರೆ ಫುಲ್ ಪಾಯಿಂಟ್ ಇಂದ ಫುಲ್ ಪಾಯಿಂಟ್ ಆಕತ್ತದ.
ಈ ಲೈನ್ ನೋಡ್ರಿ, ಈ ಲೈನ್
ಲೈನ್ ಲೈನ್ದಾಗ ಅಲ್ಲ, ಫುಲ್ ಪಾಯಿಂಟ್ ಇಂದ Full point.
ಏನು ಮರ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಎದಕ್ಕೆ ಹಾಕತ್ತದ?
ಸರಿ, ಇಲ್ಲಿ ನಾ ಈ ಲೈನ್ ಇಲ್ಲಿ ನೋಡ್ರಿ, ಈ ಲೈನ್ ಹೋದ್ರಿ ಸರ್, ಈ ಲೈನ್ ಹೋದ್ರಿ,
ನಾ ಹೇಳುದು ಕೇಳಪ್ಪ,
ಈ ಲೈನ್ ಹೋದ್ರಿ ಆಗ ಮ್ಯಾಗ ಐತ್ರಿ ಸರ್, ನೀವೇನ್ ನೋಡತ್ರಿ? ಆಗ ಮ್ಯಾಗ ಐತ್ರಿ ಸರ್.
ಪಾಯಿಂಟ್ ಎಲ್ಲಿದ್ರಿ? ಈ ಪಾಯಿಂಟ್ ಎಲ್ಲಿ?
ಇಲ್ಲಿ ನೋಡ್ರಿ, ಈ ಸಾಲ ಹೇಳತ್ರಿ ನಾ, ಈ ಸಾಲ.
ಫುಲ್ ಪಾಯಿಂಟ್ ಎಲ್ಲೈತಿ? ಫುಲ್ ಪಾಯಿಂಟ್ ಏನೈತಿ? ಆ ಸಾಲ ಎಲ್ಲಿ ನೋಡವ್ರ ನೀವು? ಫುಲ್ ಪಾಯಿಂಟ್ ಎಲ್ಲೈತಿ? ಹೆಂಗಿರ್ತದಂದ್ರ ನಾ ಹೇಳ್ತೀನಿ ಕೇಳ್ರಿ. ಪ್ರಶ್ನೆ ಉತ್ತರ ಮಾಡೋದ್ರಾಗ ಕಮಿಟಿ ನಿರ್ಣಯ ಏನಿರ್ತದ ತಿಳ್ಕೊಂಡು ಪ್ರಶ್ನೆಯನ್ನು ಮಾಡ್ಬೇಕಂತ ತಿಳ್ಕೊಂಡು ವಿನಂತಿ ಮಾಡುತ್ತಾ, ಇವ್ರು ಹಾಕಿದ ಪ್ರಶ್ನೆ ಶುದ್ಧ ತಪ್ಪೈತೆ ಅಂತಕ್ಕಂಥ ವಿಚಾರವನ್ನು ಹೇಳಿ ನಿಮಗೆ ಮಂಗಲ ಮಾಡಕ್ಕೆ ಅವಕಾಶವನ್ನು ಕೊಟ್ಟರು ನನ್ನ ಮಾತಿಗೆ ಎರಡು ವಿರಾಮವನ್ನು ನೀಡುತ್ತೇನೆ. ಎರಡು ಮೇಳಿನವರು ಕೂಡಿ ಮಂಗಲ ಮಾಡ್ರಿ.
ಹಾಲು.
ಹಾ ರೀ, ನೀವು ಮಾತಾಡಿರ್ತಕ್ಕಂಥ ರೆಕಾರ್ಡಿಂಗ್ ತೋರಿಸ್ತೇನೆ ರೀ ಸಿದ್ಧಾರಿಗೆ ಅಂತ. ನಿಲ್ ನಿಲ್ ನಿಲ್ರಿ, ಒಂದ್ ಸ್ವಲ್ಪ ತಡ್ರಿ. ಆ ಹಿರಿಯರ ಕಮಿಟಿ ಮಾಡ್ರಿ ನೀವು, ಒಪ್ತೇನ್ರಿ ಅಂತ ನಿಲ್ರಿ, ಒಂದ್ ಸ್ವಲ್ಪ ಹೇಳ್ತಾಕ್ ತಡ್ರಿ ನೀವು.
ನೀವು ಮಾಳಿಂಗರಾಯನ ಸಂತತಿಯೊಳಗ ಬೀರ ದೇವರ ರೇವಣ ಸಿದ್ಧ ಹಿಡ್ಕೊಂಡ್ ರಗಡ್ ಮಂದಿ ಬರ್ತಾರ, ಅದ್ರಾಗ ನೀವು ಕೇಳ್ರಿ, ನಿಮಗೆ ಹೇಳಿ.
ಒಟ್ಟು ಈಗ ಒಂದು ಪರ್ಸೆಂಟ್ ತೋರ್ಸೋದು, ಒಟ್ಟು ಪಾಯಿಂಟ್ ಮಾಡಿದ್ದು ಅಷ್ಟೇ, ಹೌದಲ್ರಿ? ಬರ್ರಿ ಮ್ಯಾಗ. ಯಾವ ಉಪ್ಪನ್.